ನಮಗೆ ಯಾರೋ ಮೋಸ ಮಾಡಿದರು ಎಂದು ನೊಂದುಕೊಳ್ಳುವುದಕ್ಕಿಂತ ನಾವೇ ದುಡುಕಿ ಮೋಸ ಹೋದೆವು ಎಂದು ಸಮಾಧಾನ ಮಾಡಿಕೊಳ್ಳುವುದು ಉತ್ತಮ. ಉಷಾ ಹೇಳುವ ಚಂದದ ಕತೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಕತೆ ಪರಶುರಾಮ ಅವತಾರ. ಇದು ದಶಾವತಾರದಲ್ಲಿ ಮಹಾವಿಷ್ಣುವಿನ ಆರನೆಯ ಅವತಾರ. ತ್ರೇತಾಯುಗದ ಅಂತ್ಯವಾಗುತ್ತಲಿತ್ತು. ಭೂಮಿಯಲ್ಲಿ ಎಲ್ಲೆಲ್ಲೂ ಅರಾಜಕತೆ, ಕ್ರೌರ್ಯ ತಾಂಡವವಾಡುತ್ತಲಿತ್ತು. ಬಲಿಷ್ಠರು ಬಲಹೀನರ ಶೋಷಣೆ ಮಾಡುತ್ತಲಿದ್ದರು. ಬಲಶಾಲಿಗಳಿಗೆ ಬಲಹೀನರ ಬಳಿ ಏನಾದರೂ ವಸ್ತು ಇಷ್ಟವಾದರೆ ಅದನ್ನು ತಮ್ಮದಾಗಿ ಮಾಡಿಕೊಳ್ಳಬಹುದಾಗಿತ್ತು. ಇಂತಹ ಬಲಶಾಲಿಗಳೆಂದರೆ ಅವರು ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದವರಾಗಿದ್ದರು. ಇಂತಹ ಕ್ಷತ್ರಿಯರ ದುಷ್ಟತನ, ಕ್ರೌರ್ಯ ಮಿತಿಮೀರಿತ್ತು. ಹೀಗೆ ಭೂಮಿಯಲ್ಲಿ ದುಷ್ಟರ ಸಂಖ್ಯೆ ಹೆಚ್ಚಾದಾಗ ಅದನ್ನು ಹತ್ತಿಕ್ಕಲೆಂದು ಅವತಾರ ತಾಳುವುದು ಶ್ರೀಮನ್ನಾರಾಯಣರ ಕರ್ತವ್ಯವಾಗಿತ್ತು. ಈಗಲೂ ಹಾಗೆ ಆಯಿತು. ಪ್ರಸ್ತುತ ಕೆಲಸಕ್ಕೆ ಈಶ್ವರನ ಕುಮ್ಮಕ್ಕು ಕೂಡ ಇತ್ತು. ಹೀಗಾಗಿ ಶ್ರೀಮನ್ನಾರಾಯಣ ಭೂಮಿಯಲ್ಲಿ ಅವತಾರವನ್ನೆತ್ತಲು ತೀರ್ಮಾನಿಸುತ್ತಾರೆ. ಭುವಿಯಲ್ಲಿ ಋಚಿಕ ಋಷಿಗಳ ಪತ್ನಿ ಸತ್ಯವತಿಯ ಇಚ್ಛೆಯಂತೆ ಅವಳ ಮೊಮ್ಮಗ ಕ್ಷಾತ್ರ ಗುಣವುಳ್ಳ ಆಕ್ರಮಣಕಾರಿ ಮನೋಭಾವವುಳ್ಳವನಾಗಿರಬೇಕಿತ್ತು. ಅದು ಈ ಮೂಲಕ ನಡೆಯುತ್ತದೆ. ಋಚಿಕ ಮತ್ತು ಸತ್ಯವತಿಯರ ಮಗ ಜಮದಗ್ನಿ ಋಷಿ. ಅವರು ಮತ್ತು ರೇಣುಕಾದೇವಿಯ ಐದನೆಯ ಮಗನಾಗಿ ರಾಮನು ಹುಟ್ಟಿದನು. ರಾಮನು ಭೃಗುವಂಶದವನಾಗಿದ್ದರಿಂದ ಅವನನ್ನು ಭಾರ್ಗವರಾಮ ಎಂದೂ ಕರೆಯುತ್ತಾರೆ. ಹುಟ್ಟಿನಿಂದಲೇ ರಾಮ ಬಹಳ ಶಕ್ತಿಶಾಲಿ ಮತ್ತು ಆಕ್ರಮಣಕಾರಿ ಮನೋಭಾವವುಳ್ಳವನಾಗಿದ್ದನು. ಅವನಲ್ಲಿ ಬ್ರಾಹ್ಮಣನ ಸಂಯಮ, ಸಹನೆ, ಭಕ್ತಿಯ ಮನೋಭಾವ ಮತ್ತು ಕ್ಷತ್ರಿಯನ ಕ್ಷಾತ್ರತೆ ತುಂಬಿತ್ತು. ಅವನು ಒಮ್ಮೆ ಕ್ಷತ್ರಿಯನಂತೆ ಕೆರಳಿ ಯುದ್ಧವನ್ನು ಮಾಡುತ್ತಿದ್ದ. ಮರುಗಳಿಗೆ ಬ್ರಾಹ್ಮಣನಂತೆ ಯಾಗ ಯಜ್ಞಗಳಲ್ಲಿ ಭಾಗವಹಿಸುತ್ತಿದ್ದ. ಇಂತಹ ವ್ಯಕ್ತಿ ಈ ಭೂಮಿಯಲ್ಲಿ ಅದುವರೆಗೆ ಯಾರೂ ಹುಟ್ಟಿರಲಿಲ್ಲ ಮತ್ತು ಇದುವರೆಗೂ ಯಾರೂ ಹುಟ್ಟಿಲ್ಲ. ಅವನು ಈಶ್ವರನ ಕುರಿತು ತಪಸ್ಸು ಮಾಡಿ ಶಿವನ ಶಕ್ತಿಯನ್ನು ಆವಿರ್ಭವಿಸಿರುವ ಪರಶು ಎಂದರೆ ಕೊಡಲಿಯನ್ನು ವರವಾಗಿ ಪಡೆಯುತ್ತಾನೆ. ಹೀಗಾಗಿ ಅವನಿಗೆ ಪರಶುರಾಮ ಎಂಬ ಅನ್ವರ್ಥನಾಮ ಸಿಗುತ್ತದೆ. ಪರಶುರಾಮ ವಿಷ್ಣುವಿನ ಅವತಾರವಾದರೂ ಶಿವನ ಅನುಗ್ರಹವು ಸಾಕಷ್ಟು ಇತ್ತು ಅವರ ಮೇಲೆ. ಈಗಾಗಲೇ ಪರಶುರಾಮ ಹೇಗೆ ತಾಯಿ ರೇಣುಕೆಯನ್ನು ವಧಿಸಿದರು ಎಂಬುದನ್ನು ಈ ಹಿಂದಿನ ಕಥೆಯಲ್ಲಿ ನೀವು ಕೇಳಿಸಿಕೊಂಡಿದ್ದೀರಾ. ಅವರು ಹುಟ್ಟಿ ಬಂದ ಕಾಲದಲ್ಲಿ ಮಾಹಿಷ್ಮತಿ ನಗರವನ್ನು ಕಾರ್ತವೀರ್ಯಾರ್ಜುನ ಎಂಬ ಹೈಹಯ ವಂಶದ ರಾಜನು ಆಳುತ್ತಿರುತ್ತಾನೆ. ಕಾರ್ತವೀರ್ಯಾರ್ಜುನ ದತ್ತಾತ್ರೇಯರ ಶಿಷ್ಯನಾಗಿರುತ್ತಾನೆ. ದತ್ತಾತ್ರೇಯರು ಕಾರ್ತವೀರ್ಯಾರ್ಜುನನಿಗೆ ಸಾವಿರ ತೋಳುಗಳು ಪ್ರಾಪ್ತಿಯಾಗುವಂತೆ ಆಶೀರ್ವಾದ ಮಾಡಿರುತ್ತಾರೆ. ಅದರಿಂದ ಅವನಿಗೆ ಸಹಸ್ರಬಾಹು ಎಂಬ ಅನ್ವರ್ಥನಾಮ ಕೂಡ ಇತ್ತು. ಸಹಸ್ರಬಾಹುವಿಗೆ ಸುದರ್ಶನ ಚಕ್ರದಷ್ಟು ಶಕ್ತಿ ಇತ್ತು. ಅವನು ತನ್ನ ಅಪರಿಮಿತ ಶಕ್ತಿಯಿಂದ ತನ್ನ ಪ್ರಜೆಗಳನ್ನು ಬಗೆ ಬಗೆಯಾಗಿ ಕಾಡುತ್ತಿದ್ದ.
ಅವನ ಕಾಟದಿಂದ ಭೂಮಿಯನ್ನು ರಕ್ಷಿಸಿ ಧರ್ಮವನ್ನು ಕಾಪಾಡಲು ಪರಶುರಾಮರ ಅವತಾರವಾಯಿತು. ಸಹಸ್ರಬಾಹುವಿಗೆ ಸಾವಿರ ಕೈಗಳಿದ್ದುದರಿಂದ ಅವನು ಎಲ್ಲಾ ಕೈಗಳನ್ನು ಉಪಯೋಗಿಸಿಕೊಂಡು ಜನರನ್ನು ಶಿಕ್ಷಿಸುತ್ತಿದ್ದ. ಅಪ್ಪಿ ತಪ್ಪಿ ಅವನ ಕೈಗಳನ್ನು ಕತ್ತರಿಸಿದರೆ ಅದು ಮತ್ತೆ ಬೆಳೆಯುತ್ತಿತ್ತು. ದತ್ತಾತ್ರೇಯರು ನೀಡಿದ ವರದ ಪ್ರಕಾರ ಅವನನ್ನು ಕೊಲ್ಲಬೇಕೆಂದರೆ ಒಂದೇ ಏಟಿನಲ್ಲಿ ಅವನ ಎಲ್ಲಾ ಕೈಗಳನ್ನು ಒಟ್ಟಿಗೆ ಭುಜದಿಂದಲೇ ಕತ್ತರಿಸಿ ಹಾಕಬೇಕಿತ್ತು. ಈ ಕೆಲಸ ಮಾಡಲು ಪರಶುರಾಮರೇ ಬರಬೇಕಾಯಿತು. ಅವರು ತಮ್ಮ ಕೊಡಲಿಯಿಂದ ಒಂದೇ ಏಟಿಗೆ ಕಾರ್ತವೀರ್ಯಾರ್ಜುನನ ಎಲ್ಲಾ ಬಾಹುಗಳನ್ನು ಕತ್ತರಿಸಿ ಹಾಕಿ ನಂತರ ಅವನ ತಲೆಯನ್ನು ತರಿದು ಹಾಕಿಬಿಟ್ಟರು. ಶೂರಸೇನ ಮತ್ತಿತರ ಕಾರ್ತವೀರ್ಯಾರ್ಜುನನ ಮಕ್ಕಳು ಜಮದಗ್ನಿ ಋಷಿಗಳನ್ನು ಕೊಂದ ಕಾರಣ ಪರಶುರಾಮರು ಮತ್ತೊಮ್ಮೆ ಮಾಹಿಷ್ಮತಿಗೆ ಹೋಗಿ ಅವರೆಲ್ಲರನ್ನೂ ಕೊಂದು ಹಾಕುತ್ತಾರೆ. ಅಷ್ಟಕ್ಕೇ ಅವರ ಕೋಪ ಮುಗಿಯಲಿಲ್ಲ. ಅವರ ತಾಯಿ ರೇಣುಕೆಯು ಗಂಡನ ಸಾವಿಗೆ ಇಪ್ಪತ್ತೊಂದು ಬಾರಿ ಎದೆ ಹೊಡೆದುಕೊಂಡು ಅತ್ತ ಕಾರಣ ಪರಶುರಾಮರು ಇಪ್ಪತ್ತೊಂದು ಬಾರಿ ಭೂಮಂಡಲವನ್ನು ಸುತ್ತಿ ಕೈಗೆ ಸಿಕ್ಕಿದ ಎಲ್ಲಾ ಕ್ಷತ್ರಿಯರನ್ನು ಬಲಿ ತೆಗೆದುಕೊಂಡರು. ಕೆಲವು ಮೂಲಗಳ ಪ್ರಕಾರ ಜಮದಗ್ನಿಯ ಮೈಯಲ್ಲಿ ಇಪ್ಪತ್ತೊಂದು ಗಾಯದ ಗುರುತುಗಳಿದ್ದುದರಿಂದ ಪರಶುರಾಮರು ಇಪ್ಪತ್ತೊಂದು ಸಲ ಭೂಮಂಡಲವನ್ನು ಸುತ್ತಿ ಕ್ಷತ್ರಿಯರ ನಾಶ ಮಾಡಿದರು ಎಂದೂ ಹೇಳಲಾಗುತ್ತದೆ. ಏನೇ ಆದರೂ ಇಪ್ಪತ್ತೊಂದು ಸಲ ಕ್ಷತ್ರಿಯರ ನರಮೇಧ ನಡೆಯಿತು ಎನ್ನುವುದಂತೂ ಸತ್ಯ. ಪರಶುರಾಮರು ತ್ರೇತಾಯುಗದಲ್ಲಿ ಹುಟ್ಟಿ ತನ್ನದೇ ಅಂಶವಾದ ಶ್ರೀರಾಮರನ್ನು ಭೇಟಿಯಾಗುತ್ತಾರೆ. ದ್ವಾಪರದಲ್ಲಿ ಶ್ರೀಕೃಷ್ಣನನ್ನು ಭೇಟಿಯಾಗುತ್ತಾರೆ. ಮುಂದೆ ಕಲಿಯುಗದಲ್ಲಿ ಕಲ್ಕಿಯ ಜನನವಾದ ನಂತರ ಕಲ್ಕಿಗೆ ಯುದ್ಧವಿದ್ಯೆ ಶಿಕ್ಷಣ ನೀಡಬೇಕು ಎಂದು ಪರಶುರಾಮರು ಇನ್ನೂ ಭೂಮಿಯಲ್ಲಿ ಕಾಯುತ್ತಾ ಇದ್ದಾರೆ ಎಂದು ನಂಬಿಕೆ, ಪ್ರತೀತಿ ಮತ್ತು ಉಲ್ಲೇಖಗಳಿವೆ. ಬೇರೆ ಯಾವ ದಶಾವತಾರದ ವಿಷ್ಣುವಿನ ಅವತಾರವೂ ತನ್ನ ಜೀವಿತಾವಧಿಯಲ್ಲಿ ಬೇರೊಂದು ಅವತಾರವನ್ನು ಭೇಟಿ ಮಾಡಲು ಸಾಧ್ಯವಾಗಿರಲಿಲ್ಲ. ಜನಕ ಮಹಾರಾಜನ ಆಸ್ಥಾನದಲ್ಲಿದ್ದ ಪಿನಾಕ ಎಂಬ ಶಿವಧನುಸ್ಸನ್ನು ಮಗಳ ಸ್ವಯಂವರದಲ್ಲಿ ಎತ್ತಿ ಹೆದೆಯೇರಿಸುವಂತೆ ಜನಕ ಮಹಾರಾಜ ಸವಾಲು ಒಡ್ಡಿದ್ದ. ಶ್ರೀರಾಮರು ಧನುಸ್ಸನ್ನು ಹೆದೆಯೇರಿಸುವ ಹೊತ್ತಿಗೆ ಅವರ ಅಪರಿಮಿತ ಶಕ್ತಿಗೆ ಮಣಿದು ಬಿಲ್ಲು ಮುರಿದೇ ಹೋಯಿತು. ಧನುಸ್ಸು ದೊಡ್ಡ ಸದ್ದಿನೊಡನೆ ಒಡೆದು ಹೋದಾಗ ಸಿಡಿಲಿನಂತ ಸದ್ದು ಪರಶುರಾಮರ ಕಿವಿಗಳಿಗೆ ತಲುಪಿ ಆತ ಜನಕ ಮಹಾರಾಜನ ಆಸ್ಥಾನಕ್ಕೆ ಬರುವಂತೆ ಮಾಡಿತ್ತು. ನೀನು ಶಿವನ ಧನುಸ್ಸು ಪಿನಾಕವನ್ನು ಮುರಿದಿರಬಹುದು, ಆದರೆ ಇದು ವಿಷ್ಣು ಧನುಸ್ಸು ಶಾರಂಗ, ಇದನ್ನು ನೀನು ಹೆದೆಯೇರಿಸು ನೋಡೋಣ ಎಂದು ಸವಾಲು ಒಡ್ಡಿದರು ಪರಶುರಾಮರು. ಮುಂದುವರೆದು, ಇದನ್ನು ನೀನು ಎತ್ತಿ ಹೆದೆಯೇರಿಸಿದರೆ ನಾನು ನನ್ನ ಶಕ್ತಿಯನ್ನೆಲ್ಲ ನಿನಗೆ ಧಾರೆ ಎರೆದು ದೇಶಾಂತರ ಹೋಗುತ್ತೇನೆ, ಇಲ್ಲವಾದರೆ ಕ್ಷತ್ರಿಯನಾದ ನೀನು ನನ್ನೊಂದಿಗೆ ಯುದ್ಧವನ್ನು ಮಾಡಬೇಕು ಎಂದು ಸವಾಲನ್ನು ಒಡ್ಡಿದರು. ಶ್ರೀರಾಮರು ತಮ್ಮ ಎಂದಿನ ಶಾಂತತೆ ಮತ್ತು ಘನ ಗಾಂಭೀರ್ಯದಿಂದ ಸುಲಲಿತವಾಗಿ ಶಾರಂಗವನ್ನು ಹೆದೆಯೇರಿಸಿಬಿಟ್ಟರು. ಆಗ ಅವರಿಗೆ ಶ್ರೀರಾಮರು ವಿಷ್ಣುವಿನ ಅವತಾರ ಎಂಬ ಜ್ಞಾನೋದಯವಾಯಿತು. ಕೊಟ್ಟ ಮಾತಿನಂತೆ ಪರಶುರಾಮರು ಶಾರಂಗ ಬಿಲ್ಲಿನ ಜೊತೆಗೆ ತನ್ನ ಶಕ್ತಿಯನ್ನೆಲ್ಲ ಶ್ರೀರಾಮರಿಗೆ ಧಾರೆ ಎರೆದು ಹೊರಟು ಹೋದರು. ಶಾರಂಗ ಧನುಸ್ಸೇ ಮುಂದೆ ಕೋದಂಡ ಎಂಬ ಖ್ಯಾತಿಯಿಂದ ಶ್ರೀರಾಮರ ಧನುಸ್ಸು ಎನಿಸಿಕೊಂಡಿತು. ಮುಂದೆ ಅವರು ದ್ವಾಪರ ಯುಗದಲ್ಲಿ ಭೀಷ್ಮರಿಗೆ ಗುರುವಾಗಿ ಯುದ್ಧ ವಿದ್ಯೆಯನ್ನು ಹೇಳಿಕೊಟ್ಟರು. ಮಾತ್ರವಲ್ಲ, ದ್ರೋಣ, ರುಕ್ಮಿ ಮತ್ತು ಕರ್ಣನಿಗೂ ಅವರೇ ಗುರು. ಭೀಷ್ಮರು ಕ್ಷತ್ರಿಯರಾಗಿದ್ದರೂ ಅವರ ತಾಯಿ ಗಂಗೆಯ ಬೇಡಿಕೆಯಂತೆ ಪರಶುರಾಮರು ಭೀಷ್ಮನ ಗುರುವಾದರು. ಇಲ್ಲದಿದ್ದರೆ ಪರಶುರಾಮರು ಕ್ಷತ್ರಿಯರಿಗೆ ವಿದ್ಯೆ ನೀಡುತ್ತಿರಲಿಲ್ಲ. ಅಂಬೆ ಭೀಷ್ಮನನ್ನು ಮದುವೆಯಾಗೆಂದು ಕೇಳಿದಾಗ ಭೀಷ್ಮ ಒಪ್ಪಿಕೊಳ್ಳುವುದಿಲ್ಲ. ಅವರು ಆಜನ್ಮ ಬ್ರಹ್ಮಚಾರಿಯಾಗಿರಲು ದೀಕ್ಷೆ ತೆಗೆದುಕೊಂಡಿರುತ್ತಾರೆ. ಅಂಬೆ ಪರಶುರಾಮರ ಮೊರೆ ಹೊಕ್ಕು ಸಹಾಯ ಬೇಡುತ್ತಾಳೆ. ಆಗ ಪರಶುರಾಮರು ಅಂಬೆಯನ್ನು ವಿವಾಹವಾಗುವಂತೆ ಭೀಷ್ಮರನ್ನು ಕೇಳಿಕೊಳ್ಳುತ್ತಾರೆ. ಯಾವಾಗ ಭೀಷ್ಮರು ತನ್ನ ಮಾತಿಗೆ ಬೆಲೆ ಕೊಡಲಿಲ್ಲವೋ ಆಗ ಭೀಷ್ಮರನ್ನು ಹೋರಾಡಲು ಆಹ್ವಾನಿಸುತ್ತಾರೆ. ಪರಶುರಾಮ ಮತ್ತು ಭೀಷ್ಮರ ನಡುವೆ ಯುದ್ಧ ಇಪ್ಪತ್ತ ನಾಲ್ಕು ದಿನಗಳವರೆಗೆ ನಡೆಯುತ್ತದೆ. ಇಬ್ಬರೂ ಸೋಲಲಿಲ್ಲ. ಇಪ್ಪತ್ಮೂರನೆಯ ರಾತ್ರಿ ಭೀಷ್ಮರು ಕದನ ವಿರಾಮದ ನಂತರ ವಸುಗಳನ್ನು ಕುರಿತು ಪ್ರಾರ್ಥಿಸುತ್ತಾರೆ. ವಸುಗಳು ಅವರಿಗೆ ಪಾಶುಪತಾಸ್ತ್ರವನ್ನು ವರವಾಗಿ ನೀಡುತ್ತಾರೆ. ಮರುದಿನ ಅಂದರೆ ಇಪ್ಪತ್ತ ನಾಲ್ಕನೆಯ ದಿನ ಯುದ್ಧದಲ್ಲಿ ಗೆಲುವು ಕಾಣದಾಗ ಭೀಷ್ಮರು ಪಾಶುಪತಾಸ್ತ್ರವನ್ನು ಪ್ರಯೋಗಿಸಲು ಮುಂದಾಗುತ್ತಾರೆ. ಪಾಶುಪತಾಸ್ತ್ರದ ಪ್ರಯೋಗದಿಂದ ಪರಶುರಾಮರಿಗೆ ಮಾತ್ರವಲ್ಲದೆ ಭೂಮಂಡಲಕ್ಕೂ ಹಾನಿಯಾಗುವ ಸಂಭವ ಇದ್ದುದರಿಂದ ನಾರದ ಮುನಿಗಳು ದೇವತೆಗಳೊಂದಿಗೆ ಆಗಮಿಸಿ ಯುದ್ಧವನ್ನು ತಡೆಯುವಂತೆ ಪರಶುರಾಮರನ್ನು ಕೇಳಿಕೊಳ್ಳುತ್ತಾರೆ. ಪರಶುರಾಮರು ಹಾಗೇ ಆಗಲಿ ಎಂದು ಯುದ್ಧವನ್ನು ನಿಲ್ಲಿಸಿಬಿಡುತ್ತಾರೆ. ಕೃಷ್ಣನನ್ನು ಪರಶುರಾಮರು ಭೇಟಿಯಾಗಿದ್ದು ಕೌರವ ಸಭೆಯಲ್ಲಿ. ಒಂದೇ ನೋಟದಲ್ಲಿ ಪರಶುರಾಮರಿಗೆ ಶ್ರೀಕೃಷ್ಣರು ವಿಷ್ಣುವಿನ ಅವತಾರ ಎಂಬ ಅರಿವಾಯಿತು. ಆ ಸಂದರ್ಭದಲ್ಲಿ ಶ್ರೀಕೃಷ್ಣರು ಪಾಂಡವರ ದೂತರಾಗಿ ಬಂದಿರುತ್ತಾರೆ. ಕೌರವರು ಶ್ರೀಕೃಷ್ಣರ ಸಂಧಾನವನ್ನು ಒಪ್ಪದಿದ್ದಾಗ ಪರಶುರಾಮರು ಎದ್ದು ನಿಂತು ದುರ್ಯೋಧನನ ಮನವೊಲಿಸಲು ಪ್ರಯತ್ನಿಸುತ್ತಾರೆ. ಅರ್ಜುನ ಮತ್ತು ಶ್ರೀಕೃಷ್ಣರು ನರನಾರಾಯಣರ ಅವತಾರ, ಅವರನ್ನು ಎದುರಿಸಿ ದುರ್ಯೋಧನ ನಿಲ್ಲಲಾಗದು ಎಂದು ಹೇಳಿದಾಗಲೂ ದುರ್ಯೋಧನ ಅವರ ಮಾತಿಗೆ ಸೊಪ್ಪು ಹಾಕಲಿಲ್ಲ. ಯುದ್ಧ ಅನಿವಾರ್ಯವಾಗಿತ್ತು. ಒಂದು ಮೂಲದ ಪ್ರಕಾರ ಪರಶುರಾಮರು ಮನಸ್ಸು ಮಾಡಿದ್ದರೆ ಕುರುಕ್ಷೇತ್ರ ಯುದ್ಧವನ್ನು ಒಂದೇ ದಿನದಲ್ಲಿ ನಿಲ್ಲಿಸಬಹುದಾಗಿತ್ತು. ಆದರೆ ಶ್ರೀಕೃಷ್ಣರ ಮತ್ತು ಧರ್ಮದ ಹಸ್ತಕ್ಷೇಪ ಇದ್ದುದರಿಂದ ತನ್ನ ಅಗತ್ಯ ಪರಶುರಾಮರಿಗೆ ಕಾಣಿಸಲಿಲ್ಲ.
ಧರ್ಮ ಕೊನೆಯಲ್ಲಿ ಗೆದ್ದೇ ಗೆಲ್ಲುತ್ತದೆ ಎಂಬುದನ್ನು ಮನಗಂಡ ಅವರು ಯುದ್ಧದಿಂದ ದೂರವೇ ಉಳಿದರು. ಕರ್ಣನ ಕಥೆಯಂತೂ ಬಲೂ ರೋಚಕ. ಕರ್ಣನ ಜೀವನದ ಧ್ಯೇಯವೆಂದರೆ ಅದು ಅರ್ಜುನನನ್ನು ಸೋಲಿಸುವುದು. ಅದಕ್ಕೆ ಅರ್ಜುನನಿಗೆ ಸಮಾನವಾಗಿ ಯುದ್ಧವಿದ್ಯೆ, ಬಿಲ್ವಿದ್ಯೆಯಲ್ಲಿ ಪರಿಣತನಾಗುವುದು ಅಗತ್ಯವಾಗಿತ್ತು. ಇಂತಹ ವಿದ್ಯೆಯನ್ನು ಪರಶುರಾಮರಲ್ಲದೆ ಇನ್ನಾರು ಕಲಿಸಲು ಸಾಧ್ಯ? ಆದರೆ ತಾನೋ ಹೇಳಿ ಕೇಳಿ ಕ್ಷತ್ರಿಯ. ತನ್ನನ್ನು ಪರಶುರಾಮರು ಶಿಷ್ಯನಾಗಿ ಸೇರಿಸಿಕೊಳ್ಳುವುದಿರಲಿ, ಹತ್ತಿರಕ್ಕೆ ಬಿಟ್ಟುಕೊಳ್ಳುವುದೇ ಅಸಾಧ್ಯ. ಕರ್ಣ ಅದಕ್ಕೆ ಒಂದು ಉಪಾಯ ಹೂಡಿದ. ಪರಶುರಾಮರ ಬಳಿ ಸಾರಿ ತಾನೊಬ್ಬ ಅನಾಥ ಬಡ ಬ್ರಾಹ್ಮಣ ಎಂದು ಪರಿಚಯಿಸಿಕೊಂಡ. ಅವನ ಮೇಲೆ ಅಪರಿಮಿತ ಕರುಣೆ ತೋರಿದ ಪರಶುರಾಮರು ಅವನನ್ನು ತನ್ನ ಶಿಷ್ಯನಾಗಿ ಸ್ವೀಕರಿಸಿದ್ದಲ್ಲದೆ ಅವನಿಗೆ ತಮ್ಮ ವಿದ್ಯೆಯೆಲ್ಲವನ್ನೂ ಧಾರೆ ಎರೆದರು. ಇತ್ತ ಅರ್ಜುನನ ಜನ್ಮಕ್ಕೆ ಕಾರಣಕರ್ತರಾದ ದೇವೇಂದ್ರರಿಗೆ ಹೆದರಿಕೆ ಶುರುವಾಯಿತು. ಕರ್ಣನೇನಾದರೂ ಬಹಳ ಸಮರ್ಥನಾದರೆ ತನ್ನ ಮಗನಿಗೆ ಅದರಿಂದ ಅಪಾಯವಾಗುತ್ತಲಿತ್ತು. ಹೇಗಾದರೂ ಮಾಡಿ ಕರ್ಣನ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಬೇಕು ಎಂದು ಛಲತೊಟ್ಟ ದೇವೇಂದ್ರ ಭೂಮಿಗೆ ಬಂದರು. ಪರಶುರಾಮರು ಒಂದು ದಿನ ಊಟದ ನಂತರ ಶಿಷ್ಯ ಕರ್ಣನ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿರುತ್ತಾರೆ. ಅಂತಹ ಸಂದರ್ಭ ನೋಡಿ ದೇವೇಂದ್ರರು ಗುಂಗಿ ಹುಳುವಿನ ರೂಪ ತಾಳಿ ಬಂದು ಕರ್ಣನ ಸುತ್ತ ತಿರುಗುತ್ತಾರೆ. ತನ್ನ ಗುರುಗಳಿಗೆ ಈ ಹುಳದಿಂದ ತೊಂದರೆಯಾಗಬಾರದೆಂದು ಕರ್ಣನು ಜಾಗ್ರತೆಯಿಂದ ಕೈಗಳನ್ನು ಬೀಸುತ್ತಾ ಹುಳವನ್ನು ಓಡಿಸಲು ಪ್ರಯತ್ನಿಸುತ್ತಾನೆ. ಅವನ ಕೈಗೆ ಸಿಗದೆ ತಪ್ಪಿಸಿಕೊಂಡ ಹುಳ ಪರಶುರಾಮರು ತಲೆಯಿಟ್ಟು ಮಲಗಿದ ಕರ್ಣನ ತೊಡೆಯನ್ನು ಕಚ್ಚಲಾರಂಭಿಸುತ್ತದೆ. ಅಪರಿಮಿತ ನೋವನ್ನು ಹಲ್ಲು ಕಚ್ಚಿ ಸಹಿಸಿದ ಕರ್ಣ ಕದಲದೆ ಗುರುವಿನ ನಿದ್ದೆಗೆ ಭಂಗವಾಗದಂತೆ ಕುಳಿತಿರುತ್ತಾನೆ. ಹುಳ ಅವನ ಚರ್ಮವನ್ನು ಓಟೆ ಮಾಡಿ ಮಾಂಸಖಂಡಗಳನ್ನು ಸಿಗಿದು ಒಳಹೊಕ್ಕು ಅವನ ರಕ್ತನಾಳವನ್ನು ಛೇದ ಮಾಡುತ್ತದೆ. ಚಿಲ್ಲೆಂದು ಚಿಮ್ಮಿದ ರಕ್ತ ಮಲಗಿದ ಪರಶುರಾಮರ ಬೆನ್ನ ಕೆಳಗೆ ಹರಿಯುತ್ತದೆ. ಇದರಿಂದ ನಿದ್ರಾಭಂಗವಾಗಿ ಗುರುಗಳು ಎದ್ದು ಕುಳಿತು ನೋಡುತ್ತಾರೆ. ಕರ್ಣನ ತೊಡೆಯಿಂದ ಕಾರಂಜಿಯಂತೆ ರಕ್ತ ಚಿಮ್ಮುತ್ತಿದೆ. ಏನಾಯಿತು ಎಂದು ಕೇಳಿದಾಗ ಕರ್ಣ ನಡೆದ ವಿಚಾರ ತಿಳಿಸಿ ತಮ್ಮ ನಿದ್ದೆಗೆ ಭಂಗ ಬರಬಾರದೆಂದು ತಾನು ಹಲ್ಲು ಕಚ್ಚಿ ಸಹಿಸಿದೆ ಎಂದು ಹೇಳುತ್ತಾನೆ. ಪರಶುರಾಮರ ಕೋಪ ಎಲ್ಲೆ ಮೀರುತ್ತದೆ. ಒಬ್ಬ ಬ್ರಾಹ್ಮಣನಿಂದ ಇಂಥ ಗಟ್ಟಿತನ ಅಸಾಧ್ಯ. ನೀನು ಒಬ್ಬ ಕ್ಷತ್ರಿಯನಾಗಿರಲೇಬೇಕು, ಹೇಳು ನೀನು ಯಾರು ಎಂದು ಗದರಿದಾಗ ವಿಧಿಯಿಲ್ಲದೆ ಕರ್ಣ ತನ್ನ ಪರಿಚಯವನ್ನು ಮಾಡಿಕೊಡುತ್ತಾನೆ. ತಮಗಾದ ಮೋಸಕ್ಕೆ ಪರಶುರಾಮರು ಕೆಂಡಾಮಂಡಲವಾಗುತ್ತಾರೆ. ಅವನನ್ನು ಘೋರವಾಗಿ ಶಪಿಸಿ ಬಿಡುತ್ತಾರೆ. ನೀನು ಕಲಿತ ವಿದ್ಯೆ ನಿನ್ನ ಅಗತ್ಯಕ್ಕೆ ಬಾರದಿರಲಿ ಎಂದು ಅವನನ್ನು ಅಲ್ಲಿಂದ ಅಟ್ಟಿ ಬಿಡುತ್ತಾರೆ. ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣನ ರಥ ಕೆಸರಿನಲ್ಲಿ ಹೂತು ಹೋದಾಗ ಕರ್ಣನಿಗೆ ಇದ್ದಕ್ಕಿದ್ದಂತೆ ಕಲಿತ ವಿದ್ಯೆ ಮರೆತು ಹೋಗಿ ಅವನ ಅವಸಾನಕ್ಕೆ ಕಾರಣವಾಗುತ್ತದೆ. ಇಷ್ಟೆಲ್ಲಾ ನಡೆಯುವಾಗ ಪರಶುರಾಮರಿಗೆ ಸಾಕಾಗಿರುತ್ತದೆ. ಬ್ರಾಹ್ಮಣರಾಗಿ ತಾವು ಮಾಡಿದ ಯುದ್ಧಗಳು ಮತ್ತು ಪ್ರಾಣಹಾನಿಗಳು ಅವರನ್ನು ಕಾಡಲಾರಂಭಿಸಿದಾಗ ಅವರು ಎಲ್ಲವನ್ನು ತ್ಯಜಿಸಿ ಸಹ್ಯಾದ್ರಿ ಬೆಟ್ಟದ ಮೇಲೆ ಕುಳಿತು ತಪಸ್ಸಿನಲ್ಲಿ ತೊಡಗುತ್ತಾರೆ. ಹಿಂದೆ ಸಗರ ಮಹಾರಾಜನ ಅರವತ್ತು ಸಾವಿರ ಜನ ಮಕ್ಕಳು ನೀರನ್ನು ಅಗೆದು ತೆಗೆಯುವ ಕಾರ್ಯದಲ್ಲಿದ್ದಾಗ ಸಮುದ್ರವು ಮೇಲೆದ್ದು ಬಂದು ಗೋಕರ್ಣ ಕ್ಷೇತ್ರವನ್ನು ಮುಳುಗಿಸಿಬಿಟ್ಟಿತ್ತು. ಗೋಕರ್ಣ ಕ್ಷೇತ್ರದಲ್ಲಿ ಹೋಮ ಹವನಗಳನ್ನು ಮಾಡುತ್ತಿದ್ದ ಋಷಿ ಮುನಿಗಳು ಪರಶುರಾಮರನ್ನು ಸಂಧಿಸಿ ನಮಗೆ ನಮ್ಮ ಕ್ಷೇತ್ರವನ್ನು ಸಮುದ್ರ ರಾಜನಿಂದ ಹಿಂಪಡೆದು ಕೊಡಿಸಬೇಕು ಎಂದು ಮೊರೆಯಿಟ್ಟರು. ಅದರಂತೆ ಪರಶುರಾಮರು ಸಮುದ್ರ ರಾಜನನ್ನು ಬೇಡಿಕೊಂಡಾಗ ಆತ ಬಡಪಟ್ಟಿಗೆ ಒಪ್ಪಿಕೊಳ್ಳಲಿಲ್ಲ. ಪರಶುರಾಮರು ಸಮುದ್ರವನ್ನೇ ಇಂಗಿಸಿ ಬಿಡುವುದಾಗಿ ಬೆದರಿಕೆಯೊಡ್ಡಿದರು. ಅವರ ಶಕ್ತಿ ಸಾಮರ್ಥ್ಯದ ಬಗ್ಗೆ ಎಳ್ಳಷ್ಟೂ ಸಂದೇಹವಿಲ್ಲದ ಸಮುದ್ರ ರಾಜನು ತಲೆಬಾಗಿಸಿ ಹೇಳುತ್ತಾನೆ, ನಿಮಗೆ ಎಷ್ಟು ಭೂಭಾಗ ಬೇಕಾಗಿದೆಯೋ ಅಷ್ಟನ್ನು ಗುರುತು ಮಾಡಿ, ನಾನು ಅಷ್ಟು ಹಿಂದಕ್ಕೆ ಸರಿಯುತ್ತೇನೆ ಎಂದು. ಪರಶುರಾಮರು ತಮ್ಮ ಕೊಡಲಿಯನ್ನು ಬಲವೆಲ್ಲಾ ಬಿಟ್ಟು ಸಮುದ್ರದೊಳಗೆ ಎಸೆಯುತ್ತಾರೆ. ಸಮುದ್ರವು ಎಲ್ಲಿ ಕೊಡಲಿ ಬಿತ್ತೋ ಅಲ್ಲಿಯವರೆಗೆ ಹಿಂದಕ್ಕೆ ಸರಿಯುತ್ತದೆ. ಅದರಿಂದಾಗಿ ಗೋಮಾಂತಕ ಅಂದ್ರೆ ಇಂದಿನ ಗೋವಾದಿಂದ ಕೇರಳದವರೆಗೆ ಹೊಸ ಭೂಭಾಗ ಸೃಷ್ಟಿಯಾಗುತ್ತದೆ. ಸೃಷ್ಟಿಯಾದ ಹೊಸ ಭೂಭಾಗ ಉಪ್ಪಿನಿಂದ ಆವೃತವಾಗಿ ಜೀವಜಂತುಗಳು ಬದುಕಲು ಅಸಾಧ್ಯವಾಗಿರುತ್ತದೆ. ಆಗ ಪರಶುರಾಮರು ವಾಸುಕಿಯನ್ನು ಸ್ಮರಿಸುತ್ತಾರೆ. ವಾಸುಕಿಯು ಪಾತಾಳ ಲೋಕದ ತನ್ನ ಸರ್ಪ ಪ್ರಜೆಗಳನ್ನು ಭೂಲೋಕಕ್ಕೆ ಬಂದು ಉಪ್ಪಿನಿಂದ ಆವೃತವಾದ ಭೂಭಾಗವನ್ನು ಜೀವಿಸಲು ಯೋಗ್ಯವಾಗುವಂತೆ ಮಾಡಲು ಆಜ್ಞಾಪಿಸಿದನು. ಲಕ್ಷಾಂತರ ಸರ್ಪಗಳು, ನಾಗಗಳು ಪಾತಾಳದಿಂದ ನೀರಿನ ಬುಗ್ಗೆಗಳನ್ನು ಉಪ್ಪಿನ ನೆಲದ ಮೇಲೆ ಸೃಷ್ಟಿಸಿ ಉಪ್ಪನ್ನೆಲ್ಲ ತೊಡೆದು ಹಾಕುತ್ತವೆ. ತಮ್ಮ ವಿಷವನ್ನೆಲ್ಲ ಅಲ್ಲಿ ಕಕ್ಕಿ ಅಷ್ಟೂ ಭಾಗದ ಭೂಮಿಯನ್ನು ಹಸಿರು ಬೆಳೆಯಲು ಫಲವತ್ತಾದ ಭೂಮಿಯನ್ನಾಗಿ ಪರಿವರ್ತಿಸುತ್ತವೆ. ಹೀಗೆ ನಾಗಗಳ ಸಹಕಾರದಿಂದ ಸೃಷ್ಟಿಸಿದ ಈ ಭೂಮಿಯಲ್ಲಿ ಸರ್ಪಗಳು ಇಂದಿಗೂ ಪೂಜ್ಯನೀಯವಾಗಿವೆ. ಈ ಭೂಪ್ರಾಂತ್ಯವನ್ನು ಪರಶುರಾಮರ ನಾಡು ಎಂದೇ ಕರೆಯಲಾಗುತ್ತದೆ. ಅನಂತರ ಪರಶುರಾಮರು ನೆಲೆ ಕಳೆದುಕೊಂಡು ಬೀದಿಪಾಲಾಗಿದ್ದ ಬ್ರಾಹ್ಮಣ ಕುಟುಂಬಗಳನ್ನು ಕರೆದು ಈ ಭೂಭಾಗವನ್ನು ಅವರಿಗೆ ದಾನವಾಗಿ ಕೊಡುತ್ತಾರೆ. ಬ್ರಾಹ್ಮಣರು ಕೇರಳದಲ್ಲಿ ಮೂವತ್ತೆರಡು ಮತ್ತು ತುಳುನಾಡಿನಲ್ಲಿ ಮೂವತ್ತೆರಡು ಗ್ರಾಮಗಳನ್ನು ಸ್ಥಾಪಿಸುತ್ತಾರೆ. ಭಾರತದ ಬೇರೆ ಬೇರೆ ಜಾಗಗಳಿಂದ ಬ್ರಾಹ್ಮಣರನ್ನು ಆಹ್ವಾನಿಸಿ ಇಲ್ಲಿ ನೆಲೆಸುವಂತೆ ಮಾಡುತ್ತಾರೆ. ಅನೇಕ ದೇವಸ್ಥಾನಗಳನ್ನು, ನಾಗಬಣಗಳನ್ನು ಹುಟ್ಟುಹಾಕಿ ಗೋದಾವರಿ ನದಿ ದಂಡೆಯಲ್ಲಿ ವಾಸವಾಗಿದ್ದ ಬ್ರಾಹ್ಮಣರನ್ನು ಕರೆದು ಪೂಜೆ ಪುರಸ್ಕಾರಗಳನ್ನು ನಡೆಸುವಂತೆ ಕೋರಿಕೊಳ್ಳುತ್ತಾರೆ. ಒಂದು ರೀತಿಯಲ್ಲಿ ಎಲ್ಲವೂ ನೆಲೆ ಕಂಡು ಹೊಸ ಜೀವನ ಆರಂಭವಾಗುತ್ತದೆ.
ಇದಾದ ನಂತರ ಪರಶುರಾಮರ ಜೀವಿತವ್ಯದ ಹೊಣೆಗಾರಿಕೆಯು ನೆಲೆಕಂಡಿರುತ್ತದೆ. ಅವರ ಅವತಾರದ ಅಗತ್ಯತೆಯು ಪರಿಪೂರ್ಣವಾಗಿರುತ್ತದೆ. ಆದರೆ ಲಕ್ಷಾಂತರ ಕ್ಷತ್ರಿಯರ ದಮನ ಮಾಡಿರುವುದರಿಂದ ಪಾಪ ಪರಿಹಾರವು ಮಾತ್ರ ಬಾಕಿ ಉಳಿದಿರುತ್ತದೆ. ಹೀಗಾಗಿ ಪರಶುರಾಮರು ಮೊದಲು ಮಹೇಂದ್ರಗಿರಿಗೆ ತೆರಳಿ ತಮ್ಮ ತಪಸ್ಸನ್ನು ಮುಂದುವರಿಸುತ್ತಾರೆ. ಮೊದಲೇ ಹೇಳಿದಂತೆ ಕಲಿಯುಗದ ಅಂತ್ಯದವರೆಗೆ ಅವರು ಅಂತರ್ಧಾನರಾಗಿ ತಪಗೈಯುತ್ತಾ ಕಾಯುತ್ತಿರುತ್ತಾರೆ. ಮುಂದೆ ಕಲ್ಕಿಯ ಅಂದರೆ ಭಗವಾನ್ ವಿಷ್ಣುವಿನ ಹತ್ತನೆಯ ಅವತಾರವಾದ ನಂತರ ಆ ಮಗುವಿಗೆ ಸಕಲ ವಿದ್ಯೆಯನ್ನೂ ಧಾರೆ ಎರೆದು ಕೊಡುವ ಹಂಬಲದಿಂದ ಇಲ್ಲೇ ಎಲ್ಲೋ ಯಾವುದೋ ಕಾಡಿನಲ್ಲೋ ಬೆಟ್ಟದ ಮೇಲೋ ತಪಸ್ಸು ಮಾಡುತ್ತಾ ಬದುಕಿದ್ದಾರೆ ಚಿರಂಜೀವಿ ಪರಶುರಾಮರು. ವಂದನೆಗಳು.